Hi friends, farmers kutumba ಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಜೈವಿಕ ಗೊಬ್ಬರ ಅಂದರೆ ಒಂದು ಜೀವಾಮೃತ ಥರನೇ ಅದೊಂದು ಜೈವಿಕ ಗೊಬ್ಬರನೇ ಅದೊಂದು ಯಾವ ಥರ ಮಾಡೋದು ಅಂತ ತಿಳ್ಕೊಳ್ಳೋಣ. ಏನಿಲ್ಲ, ಈಗ ಇದು ಇನ್ನೂರು ಲೀಟ್ರು ಸಿಂಟೆಕ್ಸು. ಈ ಡ್ರಮ್ಮನ್ನು ಅದಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲೀಟ್ರು ಗಂಜ ತೊಗೊಂಡಿದ್ದೀವಿ, ನಾಟಿ ಹಸು ಗಂಜ. ಅದಕ್ಕೆ ಒಂದು ಹತ್ತು ಕೆ ಜಿ ನಾಟಿ ಹಸುವಿನ ಸಗಣಿ, ಎರಡು ಲೀಟ್ರು ನಿಮಿಷ. ಇದು ಟ್ರೈಕೋಡರ್ಮ ಸುಡೋಮೋನಸ್ಸು ಲ್ಯಾಬಲ್ಲಿ ಮಾಡಿಸ್ಕೊಂಬಂದಿರೋಂಥ ಲಿಕ್ವಿಡು ಜೈವಿಕ ಗೊಬ್ಬರ ಟ್ರೈಕೋಡರ್ಮ ಸುಡೋಮೋನಸ್ಸು. ಇದನ್ನು ಒಂದು ಲೀಟ್ರನ್ನ ಇದಕ್ಕೆ ಆ್ಯಡ್ ಮಾಡಿದ್ದೀವಿ. ಈ ಆ್ಯಡ್ ಮಾಡಿಬಿಟ್ಟು ಇದಕ್ಕೆ ಒಂದು ಕೆ ಜಿ ಬೆಲ್ಲ ಹಾಕಿದ್ದೀವಿ. ಈಗ ಐದರಿಂದ ಆರು ದಿವಸ ಆಗಿದೆ. ಐದರಿಂದ ಆರು ದಿವಸ ಆಗಿರೋದ್ರಿಂದ ಇವಾಗ ಇದನ್ನು ತಿರ್ಸ್ಕೊಂಡು ತಿರ್ಸ್ಕೊಂಡು ಇಟ್ಕೊಂಡಿದ್ದೀವಿ. ಇವಾಗ ನಮ್ಮ ಸೂಕ್ಷ್ಮಾಣು ಜೀವಿಗಳು ಇವಾಗ ಮಲ್ಟಿಪ್ಲೈ ಆಗಿರುತ್ತೆ. ಮಲ್ಟಿಪ್ಲೈ ಆಗಿರೋದ್ರಿಂದ ಇದನ್ನು ಒಂದೊಂದು ಗಿಡಕ್ಕೆ ಅವ್ರು ಹೇಳಿರೋ ಪ್ರಕಾರ, ನಮ್ಮ ಸೈಂಟಿಸ್ಟ್ಗಳು ಹೇಳಿರೋ ಪ್ರಕಾರ ಒಂದೊಂದು ಗಿಡಕ್ಕೆ ಎರಡರಿಂದ ಮೂರು ಲೀಟ್ರ್ ಹಾಕೋಕೆ ಹೇಳಿದ್ದಾರೆ. ಹಾಕ್ಬಿಟ್ಟು ಒಂದು ತಿಂಗಳಷ್ಟೊಳಗಡೆ ರಿಸಲ್ಟ್ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ಹದಿನೈದು ದಿವ್ಸಕ್ಕೊಂದ್ಸಲ ಹದಿನೈದು ದಿವ್ಸಕ್ಕೊಂದ್ಸಲಿ ಒಂದು ಎರಡರಿಂದ ಮೂರು ಸಲ ಕೊಡೋಕ್ಕೆ ಅಂತ ಹೇಳಿದ್ದಾರೆ. ನೋಡೋಣ, ಇವಾಗ ನಮ್ಮ ಗಿಡಗಳು ಈಗ ಸ್ವಲ್ಪ ಗ್ರೋತ್ ಕಮ್ಮಿ ಇರೋದ್ರಿಂದ ಇದನ್ನು ಕೊಟ್ಟರೆ ಯಾವ ಥರ ಗ್ರೋತ್ ಆಗುತ್ತೆ ನೋಡೋಣ. ಒಂದು ತಿಂಗಳಾದಮೇಲೆ ತಿರ್ಗಿ ನೋಡ್ಕೊಂಡು ಏನಾರು ಇದು ತುಂಬ ಚೆನ್ನಾಗಿ ಕೆಲಸ ಮಾಡ್ತು ಅಂತಂದರೆ ಇದನ್ನು ನಾಲ್ಕು ಜನಕ್ಕೆ ತಿಳುವಳಿಕೆ ಹೇಳೋಣ ಅಂದ್ಬಿಟ್ಟು ನಾವು ಮೊದಲು ಟ್ರಯಲ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಏಕೆಂದರೆ ನಾವು ಬೇರೆ ಥರ ಮಾಡಿದ್ದೀವಿ, ನಾವು ಬೇರೆ ಬಿಲ್ವ ರಸಾಯನ ಅಂತೆ ಅದಂತೆ ಇದಂತೆ ತುಂಬ ಮಾಡಿದ್ದೀವಿ. ಇದನ್ನು ಮಾಡ್ತಾಯಿರೋದು ಈಗ ಟ್ರೈಕೋಡರ್ಮ ಸುಡೋಮೋನಸ್ನ ಡೈರೆಕ್ಟಾಗಿ ಡ್ರೆಂಚಿಂಗ್ ಕೊಡ್ತಿದ್ದು. ಇವಾಗ ಇವ್ರು ಹೇಳಿರೋ ಪ್ರಕಾರ ಇದನ್ನ ಒಳಗಡೆ ಆ್ಯಡ್ ಮಾಡೋಕ್ಕೆ ಹೇಳಿದರು. ಇವಾಗ ಇದನ್ನು ಆ್ಯಡ್ ಮಾಡಿದ್ದೀವಿ. ಈಗ ನೋಡೋಣ ಯಾವ ಥರ ಈಗ ಹಾಕೋದು ಒಂದು ಗಿಡಕ್ಕೆ ಅಂತ ಅಂದ್ಬಿಟ್ಟು ಬನ್ನಿ ತೋರಿಸ್ಕೊಡ್ತೀನಿ. ಇದು ನಾಲ್ಕು ಲೀಟ್ರದು ಪೇಂಟು ಡಬ್ಬಿ. ಇದು ನಮ್ಮದು ಕಾಕಡ ಗಿಡ, ಒಂದು ವರ್ಷದ ಗಿಡ. ಸುತ್ತ ಪಾತಿ ಮಾಡಿದ್ದೀವಿ. ಪಾತಿ ಮಾಡಿರೋದ್ರಿಂದ ಇದನ್ನು ಈ ಥರ ಡೈರೆಕ್ಟಾಗಿ ಹಿಂಗೆ ಹಾಕಿ ಕರೆಕ್ಟಾಗಿ ಈಗ ಹಿಂಗೆ ಈಗ ನೆನ್ನೆ ನೀರು ಹಾಯಿಸಿದ್ದು, ಇದಕ್ಕೆ ನೀರು ಹಾಯಿಸ್ಬಿಟ್ಟು ಇವಾಗ ಇದಕ್ಕೆ ಇವಾಗ ಇದು ಮಾಡಿದ್ದೀವಿ. ನೋಡೋಣ ಇವಾಗ ಇದು ಒಂದು ತಿಂಗಳು ನಂತರ ಯಾವ ಥರ ಇದು ಡೆವಲಪ್ಮೆಂಟ್ ಆಗುತ್ತೆ ನೋಡಿಕೊಂಡು ಆಮೇಲೆ ಇದನ್ನು ನಾವು ತಿರ್ಗಾ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಯಾವ ಥರ ರಿಸಲ್ಟ್ ಬಂದಿದೆ ಅಂತ ನೋಡಿಕೊಂಡು ನಿಮಗೆ ಅದನ್ನು ತೋರಿಸ್ಕೊಡ್ತೀವಿ. ನೋಡೋಣ ಇವಾಗ ಅದನ್ನು ನಾಲ್ಕು ಜನಕ್ಕೆ ತೋರಿಸೋದು ಬೇಕು ಅಂತಂದರೆ ಮೊದಲು ನಾವು ರಿಸಲ್ಟ್ ನೋಡ್ಕೊಂಡಿರಬೇಕು. ನೋಡಿಕೊಂಡು ಆಮೇಲೆ ಇದನ್ನು ತಗೋಣ. ಈಗ ತಗೊಬರ್ತೀನಿ ತಿರ್ಗಿ ಒಂದು ನಿಮಿಷ ತಗೊಬರ್ತೀನಿ. ಈಗ ಈ ಥರ ಹಾಕಿದ್ದೀವಿ. ಈಗ ಇದನ್ನು ನೋಡೋಣ. ಈಗ ಎಷ್ಟು ಈಗ ಐದೈದು ಲೀಟ್ರು ಐದೈದು ಲೀಟ್ರ್ ಥರ ಹಾಕಿದ್ದೀವಿ. ಈಗ ಪ್ರತಿಯೊಂದು ಗಿಡಕ್ಕೂ ನೂರ ಹತ್ತು ಗಿಡ ಇದೆ. ನೂರ ಹತ್ತು ಗಿಡಕ್ಕೂ ಹಾಕ್ಬಿಟ್ಟು ಯಾವ ಥರ ರಿಸಲ್ಟ್ ಬರುತ್ತೆ ಅಂತ ನೋಡಿಬಿಟ್ಟು ಒಂದು ತಿಂಗಳಾದಮೇಲೆ ಇದನ್ನು ತಿರ್ಗಾ ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀವಿ. Thank you very much. Thank you.